ಏನು ಪ್ರತಿಭಾಗೋಷ್ಠಿ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಮಾಡಿ ಡಿಟೀಶ ಅಂತೇಳಿ ಕೆ ಎಸ್ ಆರ್ ಟಿ ಸಿ ನೌಕರ ಸಂಘದ ಆಗಿದ್ದೀನಿ ಕೆ ಎಸ್ ಆರ್ ಟಿ ಸಿನಲ್ಲಿ ನಲ್ಲಿ ಏನು ಎರಡು ಸಾವಿರದ ಇಪ್ಪತ್ತರ ಸಾಲಿನಲ್ಲಿ ನೇಮಕಾತಿ ಮಾಡ್ಕೊಂಡಿದ್ರು ಎರಡೂವರೆ ಸಾವಿರ ಪೋಸ್ಟ್ಗಳು ನೇಮಕಾತಿ ಆಗಿತ್ತು ಸರ್ ಅವರಿಗೆ ಅದರಲ್ಲಿ ಏನಾಗಿದೆ ಎರಡು ಸಾವಿರ ಜನ ನೇಮಕಾತಿ ಮಾಡಿಕೊಂಡ್ರು ಮತ್ತು ಐನೂರ ನಲವತ್ತೈದು ಜನ ನೇಮಕಾತಿಯನ್ನು ರದ್ದುಗೊಳಿಸಿದ್ರು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ಒಂದು ಕಾರಣ ಮತ್ತು ಎರಡನೇ ಕಾರಣ ಸರ್ಕಾರದಲ್ಲಿ ಹಣಕಾಸು ಇಲ್ಲ ಅಂತಕ್ಕಂಥದ್ದನ್ನು ಕಾರಣವನ್ನು ಕೊಟ್ಟು ನೇಮಕಾತಿಯನ್ನು ಮುಂದೂಡ್ತಾ ಬಂದಿತ್ತು ಆ ನೇಮಕಾತಿಯನ್ನು ಮತ್ತೆ ಮರು ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಒಂದು ಮತ್ತೆ ನೇಮಕಾತಿ ಮಾಡಿಕೊಡ್ತಕ್ಕಂಥ ಸಂದರ್ಭದಲ್ಲಿ ಇವ್ರದ್ದು ಎಲ್ಲವನ್ನು ಸಹ ಮಾಸ್ ಕಾರ್ಡ್ ವೆರಿಫಿಕೇಷನಿಂದ ಹಿಡಿದು ಪ್ರತಿಯೊಂದನ್ನು ಸಹ ಮಾಡಿದ್ದಾರೆ ಮತ್ತು ಇವರು ಟ್ರ್ಯಾಕ್ ಟ್ರೈನಿಂಗನ್ನು ಸಹ ಮುಗಿಸಿದರು ಸುಮಾರು ನಲವತ್ತೈದು ನಲವತ್ತೆಂಟು ನಲವತ್ತೇಳು ಐವತ್ತಕ್ಕೆ ನಲವತ್ನಾಲ್ಕು ನಲವತ್ಮೂರು ಈ ಥರ ಮಾರ್ಚ್ಗಳನ್ನು ತೆಗೆದು ನಮ್ಮದು ಇನ್ನೇನು ನೇಮಕತೆ ಆಗೇ ಆಗುತ್ತೆ ಅಂತಕ್ಕಂಥದ್ರಲ್ಲಿ ಇವರು ಎಲ್ಲರೂ ಸಹ ಕಾಯ್ತಾ ಸಂದರ್ಭದಲ್ಲಿ ಎಲ್ಲವನ್ನು ಮುಗಿದ ನಂತರ ಸರ್ಕಾರದ ಅನುಮತಿ ಸಿಕ್ಕಿಲ್ಲ ಅಂತಕ್ಕಂಥದ್ದನ್ನು ಒಂದು ವಿಚಾರವನ್ನು ಇಟ್ಟು ಐನೂರು ನಲವತ್ತೈದು ಜನವನ್ನು ಹೊರಗಡೆ ಇರ್ತಕ್ಕಂಥ ಕೆಲಸವನ್ನು ಮಾಡಿದೆ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಅದಾದ ಮೇಲೆ ಈ ಸರ್ಕಾರನ ಸಹ ಅನುರಿಂದಿಕೊಟ್ಟಿದ್ದು ನಾವು ನಿಮ್ಮನ್ನು ಬಂದ ಮೇಲೆ ನೇಮಕತೆ ಮಾಡ್ಕೊತೀವಿ ಈ ಮುಂದುವರೆದ ಭಾಗವಾಗಿ ಒಂದು ಚೊಗೊತ್ತೀವಿ ಅಂತಕ್ಕಂಥ ವಿಚಾರವಾಗಿ ಅದಾದ್ಮೇಲೂ ಸಹ ಏನು ಐನೂರ ನಲವತ್ತೈದು ಜನೂ ಸಹ ಪಾಪ ಇಂದಿನ ಸಾರಿಗೆ ಸಚಿವರಿಂದ ಹಿಡಿದು ಮತ್ತು ಜಮೀರ್ ಅಹಮದ್ ಖಾನಿಂದ ಹಿಡಿದು ಸುಮಾರು ಹಲವಾರು ಸಚಿವರುಗಳನ್ನ ಎಡತಾಕಿದರೆ ಯಾರನ್ನೂ ಸಹ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇಲ್ಲ ಸಂಸ್ಥೆನಲ್ಲೂ ಸಹ ಇನ್ನು ಸುಮಾರು ಒಂದು ಹತ್ತು ಸಾವಿರ ಉದ್ಯೋಗಿಗಳ ಕೊರತೆ ಇದೆ ಇವತ್ತು ಏನು ಸತ್ಯ ಯೋಜನೆ ಅಂತಕ್ಕಂಥ ಯೋಜನೆ ಜಾರಿಯಾದ ಮೇಲೆ ಹಲವಾರು ರೀತಿಯ ಒತ್ತಡದಲ್ಲಿ ಚಾಲಕ ನಿರ್ವಾಹಕರುಗಳು ಕೆಲಸ ಮಾಡ್ತಾ ಇದ್ದಾರೆ ಆ ಒತ್ತಡದ ನಡುವಿನಲ್ಲಿ ಹಲವಾರು ಪೊಲೀಸ್ ಪ್ರಕರಣಗಳಾಗಿದೆ ಮತ್ತೊಂದಾಗಿದೆ ಆದರೆ ನಾವು ಕೇಳ್ತಕ್ಕಂಥ ಪ್ರಶ್ನೆ ಇಷ್ಟೇ ಸರ್ಕಾರದಲ್ಲಿ ಇಷ್ಟೊಂದು ಉದ್ಯೋಗ ಸಂಖ್ಯೆ ಕಮ್ಮಿ ಇದ್ರೂ ಸಹ ಉದ್ಯೋಗವನ್ನು ನೇಮಕಾತಿ ಮಾಡ್ಕೊಳ್ಳೋದ್ರಲ್ಲಿ ವಿಳಂಬ ನೀತಿಯನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದುರದೃಷ್ಟಕರವಾದಂಥ ಸಂಗತಿಯಾಗಿದೆ ಹಿಂದೆ ಇದ್ದಂಥ ಸರ್ಕಾರವನ್ನೇ ತುಳಿದಂಥ ದಾರಿಯನ್ನು ಇವತ್ತಿನ ಸರ್ಕಾರವೂ ಸಹ ತುಣಿತ ತುಳಿಯತಕ್ಕಂಥ ದಾರಿಗೆ ಹೊರಟಿದೆ ಒಂದು ಕಡೆ ವಯಸ್ಸಾದವಾಗಿ ವಯಸ್ಸು ಸಹ ಮೀರ್ತಾ ಇದೆ ಮತ್ತೊಂದು ಕಡೆ ಏನು ಸಂಸ್ಥೆಯ ನಿಯಮಾವಳಿಗಳ ಪ್ರಕಾರ ನೀವು ನಮ್ಮನ್ನು ನೇಮಕಾತಿ ಮಾಡ್ಕೋಬೇಕಾಗಿತ್ತು ಆ ನೇಮಕಾತಿನ ನಾವೆಲ್ಲರೂ ಸಹ ಅರ್ಹರಿಗಿರಿ ಅರ್ಹತೆ ಇಲ್ಲ ಅಂತಂದಿದ್ರೆ ನಾವು ಯಾರೂ ಸಹ ನಿಮ್ಮನ್ನು ಪ್ರಶ್ನೆಯನ್ನು ಮಾಡ್ತಾ ಇರಲಿಲ್ಲ ಕೇಳೋದಕ್ಕೂ ಬರ್ತಾ ಇರಲಿಲ್ಲ ಹಾಗಾಗಿ ದಯಮಾಡಿ ನಮ್ಮನ್ನು ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಅಕ್ಕತಾಯಿಯಾಗಿದೆ ನಾವು ಎಲ್ಲರೂ ಸಹ ಒಳಗೊಂಡಂಗೆ ಒಂದು ಅರಬತ್ತಲೆ ಚಳವಳಿಯನ್ನು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೋಬೇಕು ಅಂತಕ್ಕಂಥ ಮಾಡಿದೆ ಯಾಕಂದರೆ ಸರ್ಕಾರ ನಮ್ಮನ್ನು ಅರೆ ಹೊಟ್ಟಿನೇ ಇರ್ತಕ್ಕಂಥ ಕೆಲಸವನ್ನು ಮಾಡಿದೆ ನಾವು ಇದನ್ನೇ ನಂಬ್ಕೊಂಡು ಕೆಲಸ ಆಗುತ್ತೆ ಇವತ್ತಾಗುತ್ತೆ ನಾಳೆ ಆಗುತ್ತೆ ನಾಡಿದ್ದಾಗುತ್ತೆ ಅಂತಕ್ಕಂಥದ್ದನ್ನು ದಿನ ಕಳೆದು ಸುಮಾರು ನಾಲ್ಕು ವರ್ಷಗಳಾಗ್ತಾ ಬರ್ತಾ ಇದೆ ನಮ್ಮನ್ನು ಎಂದೂ ಸಹ ತೆಗೆದುಕೊಳ್ಳಲ್ಲ ಅಂತಕ್ಕಂಥ ವಿಚಾರವನ್ನು ಸಹ ಹೇಳಲಿಲ್ಲ ಇಲ್ಲಿವರೆಗೂ ಸಹ ನಾಳೆ ತೆಗೆದುಕೊಳ್ತೀವಿ ನಾಳೆ ತೆಗೆದುಕೊಳ್ತೀವಿ ಅಂತಕ್ಕಂಥ ಮಾಡ್ತಾ ಬರ್ತಾ ಇದ್ದೀರಾ ದಯಮಾಡಿ ನಮ್ಮನ್ನು ನೇಮಕತಿ ಮಾಡಿಕೊಂಡು ನಮ್ಮನ್ನು ಸಹ ಮನುಷ್ಯರಂತೆ ಕಾಣಬೇಕು ಅಂತಕ್ಕಂಥದ್ದನ್ನು ಸರ್ಕಾರದ ಮುಂದೆ ನಾವು ಒತ್ತಾಯ ಮಾಡ್ತಾ ಸರ್ ಮುಂದುವಷ್ಟು ಭಾಗವಾಗಿ ನಮ್ಮ ಜತೆಗಟ್ಟದ ಸ್ನೇಹಿತರು ಮುಖ್ಯ ವಿಷಯ ಅಂತ ತಿಳಿಸ್ತಾರೆ ಸರ್ ನಮಸ್ಕಾರ ನನ್ನ ಹೆಸರು ಅಂತ ಅಭ್ಯರ್ಥಿ ಸರ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಎರಡ್ ಸಾವಿರದ ಐನೂರ ನಲವತ್ತೈದು ಪೋಸ್ಟ್ನ ಚಾಲಕ ಕಂಪ್ನಿ ನಿರ್ವಾಹಕ ಕೆ ಆರ್ ಸಿ ಕಾಮಿರ್ತಾರೆ ಅದು ಇವಾಗ ಹೋದ ವರ್ಷ ಅದನ್ನ ನೇಮಕಾತಿ ಮಾಡ್ಕೊಳ್ಳಿ ಅಂತ ಪರ್ಮಿಷನ್ ಸಿಕ್ಕಿರುತ್ತೆ ಹಣಕಾಸು ಇಲ್ಲಕ್ಕಿಂತ ಆದ್ರೆ ಸರ್ಕಾರದವರು ಬರೀ ಎರಡ್ ಸಾವಿರ ಮಾತ್ರ ನಮ್ಗೆ ಹಣಕಾಸು ಇಲ್ಲಕ್ಕಿಂತ ಪರ್ಮಿಷನ್ ಸಿಕ್ಕಿದೆ ಇನ್ನು ಐನೂರ ನಲವತ್ತೈದು ಹುದ್ದೆನ ಪರ್ಮಿಷನ್ ಸಿಕ್ಕಿಲ್ಲ ಹಾಗಾಗಿ ಕೈ ಬಿಡ್ತಾ ಇದೀವಿ ಅಂತ ಮಾಡಿದ್ರು ಸರ್ ಇವಾಗ ಎರಡ್ ಸಾವಿರ ಪೋಸ್ಟ್ ಕೂಡ ನೇಮಕಾತಿ ಆಗಬಿಟ್ಟಿದೆ ಆಲ್ರೆಡಿ ಎಲ್ಲ ಅಭ್ಯರ್ಥಿಗಳು ಕೂಡ ಸೆಲೆಕ್ಷನ್ ಆಗಿ ಡ್ಯೂಟಿನೂ ಮಾಡ್ತಾ ಇದಾರೆ ಆದ್ರೆ ಐನೂರ ನಲವತ್ತೈದು ಪೋಸ್ಟ್ ನ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಹೇಳಿ ಕೈ ಬಿಟ್ಟಿದ್ದಾರೆ ಅದು ಕೂಡ ಇವಾಗ ಆರ್ಥಿಕ ಕೂಡ ಫೈಲ್ ಇದೆ ಆದ್ರೆ ಅದನ್ನ ತುಂಬಾ ವಿಳಂಬ ಮಾಡ್ತಿದ್ದಾರೆ ಇದೇ ವಿಚಾರವಾಗಿ ನಾವು ಎಲ್ಲಾ ಸಚಿವರೂ ಕೂಡ ಭೇಟಿ ಕೊಟ್ಟು ನಾವು ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಮಾಡಿಸ್ಕೊಡಿ ನಮ್ದೆಲ್ಲ ಅರ್ಧ ಮಾರ್ಕ್ಸ್ ಒಂದ್ ಮಾರ್ಕ್ಸ್ ಮತ್ತೆ ಡೇಟ್ ಆಫ್ ಬರ್ತ್ ಅಲ್ಲಿ ಹೋಗಿರಂತ ಅಭ್ಯರ್ಥಿಗಳು ಐನೂರ ನಲವತ್ತೈದು ಪೋಸ್ಟ್ ಏನಾದ್ರು ಅಪ್ರೂವಲ್ ಆಗಿ ನೇಮಕಾತಿ ಆದ್ರೆ ಎಲ್ರದ್ದು ಕೂಡ ಐನೂರ ನಲವತ್ತೈದು ಅಭ್ಯರ್ಥಿಗಳು ಕೂಡ ಸಕ್ಸಸ್ ಆಗ್ತಾರೆ ಎಲ್ರಿಗೂ ಕೂಡ ಕೆಲಸ ಇರುತ್ತೆ ಅಂತ ಪ್ರತಿಯೊಬ್ರು ಎಲ್ಲರೂ ಸಚಿವರು ನಾವು ಹೋರಾಟ ಮಾಡ್ತಾ ಇದ್ವಿ ಮುಂದಿನ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ನ್ಯಾಯ ಸಿಗಲ್ಲ ಅಂತ ಹೇಳಿದ್ರೆ ಏನಕ್ಕೆ ಅಂತ ಹೇಳಿದ್ರೆ ನಾವು ಕೂಡ ಇದ್ರ ವಿಚಾರವಾಗಿ ಸರ್ಕಾರಕ್ಕೂ ನಾವು ಗಮನಕ್ಕೆ ತಂದಿದ್ದೀವಿ ಎಮ್ ಡಿ ವಿಚಾರಕ್ಕೂ ಕೂಡ ಗಮನಕ್ಕೆ ತಂದಿದ್ದೀವಿ ಐನೂರ ನಲ್ವತ್ತೈದಷ್ಟು ದಯವಿಟ್ಟು ಅಪ್ರೂವ್ ಮಾಡಿಸ್ಕೊಡಿ ಅಂತ ಅವರು ಸರ್ಕಾರದ ಮೇಲೆ ಹೇಳ್ತಿದ್ದಾರೆ ಸರ್ಕಾರದವರು ಏನು ಕೂಡ ನಮಗೆ ಉತ್ತರನೇ ಕೊಡ್ತಾ ಇಲ್ಲ ಸರ್ ಹಾಗಾಗಿ ನಾವು ಮುಂದಿನ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಅಂತ ಅಂದ್ಕೊಂಡಿದೀವಿ ಇದ್ರ ವಿಚಾರಿಗೆ ಸಕ್ಸಸ್ ಸಿಗ್ಲಿ ಅಂತ ಅಷ್ಟೇ ನಾನು ಕೆ ಎಸ್ ಆರ್ ಟಿ ಸಿ ಅಭ್ಯರ್ಥಿ ಆಗಿದ್ದೀನಿ ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಜಗದೀಶನವ್ರು ಹೇಳಿದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ನಾನ್ನೂರ ನಲವತ್ತೈದು ಜನ ಎರಡು ಸಾವಿರದ ಐನೂರ ನಲವತ್ತೈದು ಜನ ಕೆ ಎಸ್ ಆರ್ ಟಿ ಸಿ ಕಾಲ್ ಮಾಡಿದಾಗ ಅವತ್ತು ಸರ್ಕಾರನು ಕಾಂಗ್ರೆಸ್ ಇತ್ತು ಐದು ಮೇಲೆ ಅಲ್ಲಿ ಮುಂದಿನ ದಿನಗಳಲ್ಲಿ ಕೊರೋನಾ ಅಂತ ಹೇಳಿ ನನಗೆ ಮುಂದೆ ಬಿ ಜೆ ಪಿ ಸರ್ಕಾರ ಬಂದಾಗ ಯಾವುದೇ ರೀತಿ ಏನು ಒಳ್ಳೇದು ಮಾಡಲಿಲ್ಲ ಮತ್ತು ಅದೇ ಸಮಯದಲ್ಲಿ ಸರ್ಕಾರ ಬಂದ ಮೇಲೆ ನಮ್ಮ ರಾಮನಗಿರಿ ಸಾಹೇಬಾಗ ಬಂದ್ಬಿಟ್ಟು ಎರಡು ಸಾವಿರದ ನಲವತ್ತೈದು ಜನ ತಗೋಬೇಕು ಹೇಳ್ಬಿಟ್ಟು ನಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿದ್ರು ಮುಂದಿನ ದಿನಗಳಲ್ಲಿ ನಾವು ಟ್ರ್ಯಾಕ್ಟರ್ ಟ್ಯಾಕ್ಟ್ರಲ್ಲಿ ಹೋಗ್ಬಿಟ್ಟು ಎಲ್ಲ ಅಭ್ಯರ್ಥಿಗಳು ಒಳ್ಳೊಳ್ಳೆ ಮಾರ್ಕ್ಸ್ ತೆಗೆದ್ವಿ ನಲ್ವತ್ತ್ಮೂರು ನಲ್ವತ್ತೆರಡು ನಲವತ್ತೈದು ನಲವತ್ತಾರು ಸಹ ಜಾಬ್ ಆಗಿಲ್ಲ ಏನು ವಿಚಾರ ಅಂತಂದರೆ ಫಸ್ಟು ಸ್ಟಾರ್ಟಿಂಗ್ ಎಲ್ಲ ಬಂದಾಗ ನಾವು ಎಂ ಬಿ ಅವ್ರು ಭೇಟಿ ಮಾಡಿದಾಗ ನಾವು ಮಾಡಿಸ್ತೀವಿ ಹೋಗಪ್ಪ ಅಂತ ಹೇಳಿದ್ರು ಅಲ್ಲ ಅಂದರೆ ಪ್ರಭಾವಿ ಶಾಸಕರು ಮತ್ತು ಎಮ್ ಬಿ ಓರು ಸಂಬಂಧಪಟ್ಟ ಆರ್ಥಿಕವ್ರು ಎಲ್ಲಾದರೂ ಕೇಳಿದಾಗ ಹಿಂದಾಗುತ್ತೆ ನಾಳೆ ಆಗುತ್ತೆ ಅಂತ ಬರೀ ನನಗೆ ಬರೀ ಕಾರಣ ಹೇಳ್ತಾರೆ ಹೊತ್ತು ಯಾವುದೇ ರೀತಿ ನನಗೆ ನ್ಯಾಯ ಸಿಕ್ಕಿಲ್ಲ ಸಾಧ್ಯತೆ ನಮ್ಗೆ ಏನಪ್ಪ ಅಂತಂದರೆ ಎಲ್ಲರೂ ಕೂಡ ಏಜು ತುಂಬ ಮಿದು ಮೀ ಹಂಗಾಗಿ ನನಗೆ ಮುಂದೆ ಕೆ ಎಸ್ ಆಡಿಸಿದ ಕೆಲಸ ಮಾಡಲಿಕ್ಕೆ ನಮಗೆ ತುಂಬ ಆಸೆ ಕೇಳಿದ್ವಿ ನಮಗೆ ಏಜ್ ಇರೋದ್ರಿಂದ ನಮಗೆ ದಯಮಾಡಿ ಕೆ ಎಸ್ ಆಡಿಸಿ ಅವ್ರು ನಮಗೆ ತುಂಬಿಕಬೇಕು ಅಂತ ಹೇಳ್ಕೊತಿದೀವಿ ಏನ್ ಸಮಸ್ಯೆ ಅಂತಂದ್ರೆ ಸರ್ ಯಾವಾಗ ಕೇಳಿದ್ರು ಈ ಶಾಸಕರು ಕೇಳಿದ್ರೆ ಅಲ್ಲಿ ಹೋಗಿ ಅಂತಾರೆ ಅಂತಾರೆ ಆರ್ಥಿಕ ಇಲಾಖೆ ದುಡ್ಡು ಲೀಸ್ಟ್ ಅನ್ವರ್ಮೆಂಟ್ ಆಗ ನಾಳೆ ಜನ ತುಂಬಿ ಅಂತ ಮಾನ್ಯ ಸಾರಿಗೆ ಸಚಿವರೇ ಮತ್ತೆ ಬೆಳಿಗ್ಗೆ ಎರಡ್ ಸಾವಿರ ಜನ ಬಿಟ್ಟರು ಐನೂರ ನಲವತ್ತೈದು ಜನ ಕೇಳಿದ್ರೆ ಆರ್ಥಿಕ ಇಲಾಖೆಯಲ್ಲಿ ನಮ್ಗೆ ದುಡ್ಡು ಇಲ್ಲ ಅಂತ ಹೇಳ್ತಾರೆ ನಾವು ತುಂಬಾ ಜನ ಬಂದು ರಿಕ್ವೆಸ್ಟ್ ಮಾಡಿದ್ವಿ ಮುಂದಿನ ದಿನಗಳಲ್ಲಿ ನಾವು ಕಪ್ರೆ ಪಾರ್ಕ್ ನಲ್ಲಿ ಹಬ್ಬದ ಟೈಮ್ ಕೊಡ್ತೀವಿ ಮುಂದಿನ ದಿನ ನಾವು ಹೋರಾಟವನ್ನು ನಾವು ಅಂತ ಹೇಳ್ತಾ ಇದೀವಿ ನಲವತ್ತೈದು ನಲವತ್ತಾರು ನಾವು ನಂಬರ್ ತಗೊಂಡಿದ್ರೆ ಸರ್ಕಾರದವ್ರು ನಮ್ಮನ್ನ ಒಳ್ಳೊಳ್ಳೆ ಗುಡ್ ಡ್ರೈವರ್ಸ್ಗಳು ನಾವು ಎಲ್ಲ ಕೆಲಸ ಕಲ್ರು ನಮ್ಮನ್ನ ಕೈ ಬಿಟ್ಟಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾಯಿಲ್ಲ ಯಾಕಂದ್ರೆ ಸುಮಾರು ಟ್ರ್ಯಾಕ್ಟ್ ತರಬೇತಿ ಕೇಂದ್ರಗಳಿವೆ ಆ ಟ್ರ್ಯಾಕ್ಟ್ ರೆಸ್ಟ್ ಅಲ್ಲಿ ಒಂದು ವಿಡಿಯೋ ಮಾಡ್ಕೊಂತಾರೆ ಅಷ್ಟೇ ಆ ವಿಡಿಯೋದಲ್ಲಿ ಅಲ್ಲಿ ಸೆನ್ಸರ್ ಇಲ್ಲ ಪೋಲ್ ಇಲ್ಲ ಏನಿಲ್ಲ ಯಾರೋ ವಿಡಿಯೋ ಮಾಡ್ತಾರೆ ಫೋಟೋಗ್ರಫಿ ಮಾಡ್ತಾರೆ ಅಂಥವ್ರನ್ನ ನೀವು ಡಿಗೆ ಗೆ ತಗೊಂಡು ನೀವು ಡ್ರೈವರ್ಸ್ ನೀವು ಕೆಲಸ ಕೊಡ್ತಿದ್ರ ಸೆನ್ಸರ್ ಇಟ್ಕೊಂಡು ಒಂದು ಸೆಕೆಂಡ್ ಅಲ್ಲಿ ಒಂದು ನಂಬರ್ ಹೋದ್ರನ್ನ ನೀವು ಕೆಲಸಕ್ಕೆ ನೀವು ಅನ್ಫಿಟ್ ಅಂತ ಎರಡ್ ಸಾವಿರ ಜನ ನೀವು ತಗೊಂಡು ನಲವತ್ತೈದು ಜನ ಕೈ ಟೈಮ್ ನೀವು ಒಂದು ಸೆಕೆಂಡ್ ಮುಖ್ಯ ಅಂತಂದ್ರೆ ಡ್ರೈವರ್ಗೆ ನೀವು ಹಲವಾರು ನಿಮ್ಮ ತರಬೇತಿ ಕೇಂದ್ರಗಳಲ್ಲಿ ವಿಡಿಯೋ ಮಾಡ್ಕೊಂಡು ಅವ್ರು ಫೋನ್ ಇಲ್ಲ ಸೆನ್ಸರ್ ಇಲ್ಲ ಟೈಮ್ ಇಲ್ಲ ಓಡಿಸ್ದಂಗೆ ಅವ್ರು ಹತ್ತಂಗೆ ಅಂತ ಅನ್ಫಿಟ್ ಡ್ರೈವರ್ ಗಳನ್ನ ನೀವು ತಗೊಂಡು ಈಗ ಸೆನ್ಸರ್ಸ್ನೇ ನೇ ಬೇಕಾದ್ರೆ ನೀವು ಆಲ್ಮೋಸ್ಟ್ ಆಗ್ತಾ ಇರೋದು ಔಟ್ಸೋರ್ಸ್ ಡ್ರೈವರ್ ಮಾತ್ರ ಇದು ಪಕ್ಕ ಸತ್ಯ ಇದು ಒಂದು ಸೆಕೆಂಡಲ್ಲಿ ಒಂದು ನಂಬರ್ ಅಭ್ಯರ್ಥಿ ಇಲ್ಲ ಅಭ್ಯರ್ಥಿಗೆ ಕೆಲಸ ಇಲ್ಲ ಇಲ್ಲವಾಗ ಇಲ್ಲ ಅಂತಂದ್ರೆ ನೀವು ಬರೀ ವಿಡಿಯೋ ಮಾಡ್ತಾರೆ ಬನ್ನಿ ಮನವಳಿ ನಾನೇ ತೋರಿಸ್ತೀನಿ ಬಂದು ವಿಡಿಯೋ ಮಾಡ್ತಾರೆ ಒಂದು ಆ ಗಾಡಿ ಓಡಿಸೋದ್ ಕೊಟ್ಟರು ಅವ್ನು ಡ್ರೈವರ್ ಕೇಳಿ ಮಾಡ್ತಾನೆ ಮಾತಾಡ್ತಾರ ಅವ್ನು ಕೊಟ್ಟರು ಸಹ ಓಡಿಸ್ತಾನೆ ನೀವು ಔಟ್ಸೋರ್ಸ್ ಅಲ್ಲಿ ತಗೊಂಡ್ರು ನೀವು ಸಾರಿಗೆ ಸಂಸ್ಥೆಯಲ್ಲಿ ಸೇವೆ ಮಾಡ್ತಾರೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಆಕ್ಸಿಡೆಂಟ್ ಆಗ್ತಾ ಇರೋದು ಔಟ್ಸೋರ್ಸ್ ನಮ್ಮಂತ ಸ್ಕಿಲ್ ಪರ್ಸನ್ ಗಳಿಗೆ ಎಲಿಜಿಬಲ್ ಬ್ರೀರ್ ಗಳಿಗೆ ಕೆಲಸ ಕೊಡಕ್ಕೆ ತಾರತಮ್ಯ ಮಾಡ್ತೀರಾ ಯಾಕೆ ಹಿಂಗ್ ಮಾಡ್ತಾ ಇದರ ಮುಂದಿನ ದಿನ ನೀವು ಮಾಡಿಲ್ಲ ಅಂತಂದ್ರೆ ನಮ್ಮ ತಗೊಳ್ಳಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತಿದೀವಿ ಎರಡ್ ಸಾವಿರದ ನಮ್ಮ ಕಾಲ್